ಏನು ಬರಲ್ಲ ಸರ್ ಇದಕ್ಕ. ಏನಿದ್ರು ನೀರೇ ಸರ್. ನೀರಿಲ್ಲ ಅಂತಂದ್ರೆ ರೋಗ ಬರುತ್ತೆ ಸರ್ ಇದಕ್ಕ. ನೀರಿದ್ರು ಯಾವುದೇ ರೋಗ ಬರಲ್ಲ ಸರ್. ಸಿಂಪಡಣೆ ಮಾಡೋ ಅವಶ್ಯಕತೆನೇ ಇಲ್ಲ ಸರ್. ಕೆಮಿಕಲ್ ಅಂತೂ ಚೆನ್ನಾಗಿ ಬರುತ್ತೆ ಸರ್ ಬೆಳೆ. ವರ್ಷಕ್ಕೆ 2 ಬೆಳೆ ಬರುತ್ತೆ ಸರ್. 250 ಹಣ್ಣು ಬರುತ್ತೆ ಸರ್ ಒಂದು ಗಿಡಕ್ಕ. ನಮ್ಗೆ ಅಂದಾಜ್ ಅಂದ್ರು ಏನಿಲ್ಲ ಅಂದ್ರೆ 10 ಕೆಜಿ 8 ಕೆಜಿ ತನಕ ಬಂದೇ ಬರುತ್ತೆ ಸರ್ ಗಿಡಕ್ಕೆ. ನಾವೇನಿದ್ರು ಇಲ್ಲಿ ತೆಗೆದ್ರೆ ಚೆನ್ನಾಗಿರಲ್ಲ ಸರ್ ಹಣ್ಣು. ಯಾವಾಗ್ಲೂ ನಾವು ಮಾರ್ಕೆಟಿಂಗ್ ಮಾಡ್ತಂದ್ರೆ ಇಲ್ಲೇ ಇದು ಮಾಡೋದು ಸರ್, ಇದು ಲೂಟ್ ಮಾಡೋದು. ನೋಡಿ ಸರ್, ಇದು 0% ಕೆಮಿಕಲ್ ಸರ್. ಹುಳ ಗಿಡ ಏನು ಇರಲ್ಲ ಸರ್ ಇಲ್ಲಿ ಇದರಲ್ಲಿ.
ಎಲ್ಲ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕ್ ಬಾಪುರ ಎಂಬ ಗ್ರಾಮದಲ್ಲಿದ್ದೀವಿ. ಇವತ್ತು ಸಮಗ್ರ ಕೃಷಿ ಬೆಳೆದಿದ್ದಾರೆ ನಮ್ಮ ಜೊತೆಗೆ ರೈತರು. ಸಮಗ್ರ ಕೃಷಿ ಅಂದ್ರೆ ಪ್ಯಾರ್ಲೆ ಬೆಳೆದಿದ್ದಾರೆ, ಅಂಜೂರ ಬೆಳೆದಿದ್ದಾರೆ, ಆಮೇಲೆ ನಿಂಬೆಹಣ್ಣು ಬೆಳೆದಿದ್ದಾರೆ, ಶ್ರೀಗಂಧ ಹಾಕಿದ್ದಾರೆ. ಇಲ್ಲದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ
ಸರ್. ನಮ್ಮ ಹೆಸರು ಶಿವರಾಜ್ ಅಂತೇಳಿ, ಊರು ಬಂದ್ಬಿಟ್ಟು ಬಾಪುರ್ ಸರ್, ರಾಯಚೂರು ತಾಲೂಕು, ರಾಯಚೂರು ಜಿಲ್ಲೆ ಸರ್. ನಾವಿಲ್ಲಿ 6 ಎಕರೆಯಲ್ಲಿ ಸಮಗ್ರ ಬೇಸಾಯ ಮಾಡಿದ್ದೀವಿ ಸರ್. ನಾವಿಲ್ಲಿ ಏನೇನು ಮಾಡಿವಪ್ಪ ಅಂತಂದ್ರೆ ಅಂಜೂರ ಸರ್, ನಿಂಬು, ಮಾವು, ಪೇರಳೆ, ಶ್ರೀಗಂಧನೂ ಮಾಡಿದೀವಿ ಸರ್ ನಾವು. ಮತ್ತೆ ನಮ್ಗೀಗ ಬೆಳೆ ಬಂದಿರೋದಂದ್ರೆ ಅಂಜೂರ ಸರ್ ಇಲ್ಲಿ ಸದ್ಯಕ್ಕೆ. ನಾವು ಈಗ ಈ ಎಲ್ಲ ಬೇಸಾಯ ಮಾಡಿ 3 ವರ್ಷ ಆಯ್ತು ಸರ್ ಈಗ ನಾವು ಮಾಡಿ. ಅಂಜೂರ ಅಂತೂ ನಮ್ಗೆ 6 ತಿಂಗಳಿಗೆ ಬಂದದ ಸರ್ ಇಲ್ಲಿ ಬೆಳೆ ಬಂದಿರೋದು. ಅಂಜೂರ ಚೆನ್ನಾಗಿದೆ ಸರ್. ನಾವು 120 ತನಕ ಮಾರಿ ಸರ್ ಕೆಜಿಲಿ, ಚೆನ್ನಾಗಿ ಬಂದ್ ಸರ್.
ಎಷ್ಟು ಎಕರೆಗೆ ಹಾಕಿದ್ರಿ ಸರ್ ಇದು?
ಸರ್ ಇದು ಟೋಟಲ್ 6 ಎಕರೆಯಲ್ಲಿ ಇದೆ ಸರ್ ಇದೆಲ್ಲ ಸಮಗ್ರ ಬೇಸಾಯ. ಇದರಲ್ಲಿ ಬಂದ್ಬಿಟ್ಟು ಅಂಜೂರ ಗಿಡ 150 ಗಿಡ ಅದಾವ ಸರ್ ಇಲ್ಲಿ, 150 ಸರ್ ಇಲ್ಲಿ.
ಇದು ಎಲ್ಲಿಂದ ತಂದಿದ್ರಿ ಸರ್?
ಸರ್ ನಾವಿಲ್ಲಿ ಆ ಕಡೆ ಕವಿತಾ ಮಿಶ್ರಾ ಫಾರ್ಮ್ ಇಂದ ತಂದಿರೋ ಸರ್ ಇಲ್ಲಿ.
ಎಷ್ಟು ರೂಪಾಯಿ ಒಂದು ಸಸಿ ಬೀಳುತ್ತೆ ಸರ್?
ಸರ್ ನಮ್ಗೆ ನಾವು ತಂದಿದ್ದಾಗ ಎಷ್ಟು 40 ರೂಪಾಯಿ ಒಂದು ಸಸಿ ಕೊಟ್ಟಿದ್ರು ಸರ್ ಇಲ್ಲಿ.
ಇದು ಅಂಜೂರನ್ನು ಎಷ್ಟು ದಿನ ಆಯ್ತು ಸರ್ ಹಾಕಿ?
ಸರ್ ನಾವು ಇದು ಹಾಕಿ 3 ವರ್ಷ ಆಯ್ತು ಸರ್. ಇದು 3 ವರ್ಷ ಆಯ್ತು ಸರ್. ಬೆಳೆ ಬರೋದು 6 ತಿಂಗಳಿಗೆ ಬರ್ತದೆ ಸರ್ ಇದು. ಇದೆಲ್ಲ ಬೆಳೆ ಮುಗಿಯೋ ಟೈಮ್ ಸರ್. ಇನ್ನ ಇದು ಒಂದು ಗಿಡಕ್ಕೆ ಏನಿಲ್ಲ ಅಂತಂದ್ರು 250 ಇಂದ 300 ತನಕ ಬರ್ತದೆ ಸರ್ ಇದು. 150 ಗಿಡಕ್ಕೆ ನಾವು ಏನಿಲ್ಲ ಅಂದ್ರು ಡೈಲಿ ಒಂದು 10 ಕೆಜಿ ಇರ್ಬೋದು ಸರ್ ಇದು.
ಹಾಕಿ 6 ತಿಂಗಳಿಗೆ ಬೆಳೆ ಬರುತ್ತೆ.
ಬೆಳೆ ಬರುತ್ತೆ ಸರ್ ಇದು.
ಇದಕ್ಕೆ ರೋಗ ಏನಾದ್ರು ಅಟ್ಯಾಕ್ ಆಗುತ್ತಾ?
ರೋಗ ಈಗ ಏನು ಬರಲ್ಲ ಸರ್ ಇದಕ್ಕ. ಏನಿದ್ರು ನೀರೇ ಸರ್. ನೀರಿಲ್ಲ ಅಂತಂದ್ರೆ ರೋಗ ಬರುತ್ತೆ ಸರ್ ಇದಕ್ಕ. ನೀರಿದ್ರು ಯಾವುದೇ ರೋಗ ಬರಲ್ಲ ಸರ್. ಸಿಂಪಡಣೆ ಮಾಡೋ ಅವಶ್ಯಕತೆನೇ ಇಲ್ಲ ಸರ್. ಕೆಮಿಕಲ್ ಅಂತೂ ಚೆನ್ನಾಗಿ ಬರುತ್ತೆ ಸರ್ ಬೆಳೆ. ವರ್ಷಕ್ಕೆ 2 ಬೆಳೆ ಬರುತ್ತೆ ಸರ್ ಇದು.
ಇವಾಗ ನೀವು ಎಷ್ಟು ಬೆಳೆ ತೆಗ್ದಿರಿ ಸರ್?
ಸರ್ ನಾವು ಇಲ್ಲಿ 6 ಬೆಳೆ ತೆಗೆದಿವಿ ಸರ್ ಈಗ ಸದ್ಯಕ್ಕಂತ.
6 ಬೆಳೆ.
6 ಬೆಳೆ, 3.5 ವರ್ಷ ಆಯ್ತು ಸರ್ ಈಗ ಇದು ಮಾಡಿ. 3.5 years sir.
ಈಗ ಸಸಿ ತರ್ಬೇಕಾದ್ರೆ ಇದು ಮೇಂಟೆನೆನ್ಸ್ ಎಲ್ಲ ಹೆಂಗಿರುತ್ತೆ ಸರ್ ಸಸಿ ತಂದ್ಮೇಲೆ?
ಸಸಿ ತಂದ ಮ್ಯಾಗ ಸರ್ ನಾವು ಏನಿಲ್ಲ, ಫಸ್ಟಿಗೆ ಗುಂಡಿ ತೋಡಿ ಒಂದ್ 6 ತಿಂಗಳ ಒಂದ್ 2 ತಿಂಗಳ ಒಣಸ್ಬೇಕು ಸರ್ ಗುಂಡಿನ. ಹಂಗಿದ್ರೆ ಮಾತ್ರ ರೋಗ ಬರಲ್ಲ ಸರ್. ಅವಾಗಿಂದ ಅವಾಗೆ ಗುಂಡಿ ತೋಡಿ ನಾವು ಹಾಕ್ತಿವಿ ಅಂತಂದ್ರೆ ರೋಗ ಅಟ್ಯಾಕ್ ಆಗುತ್ತೆ ಸರ್.
ನಾವು ಗುಂಡಿ ತೋಡಿ ಒಂದ್ 2 ತಿಂಗಳ ಬೇಸಿಗೆ ಬಿಟ್ರೆ ಚೆನ್ನಾಗಿ ಬರುತ್ತೆ ಸರ್. ಅವಾಗ ಟ್ರೈಕೋಡರ್ಮಾ ಸುಡೋಮೋನಸ್ ಹಾಕಿ ಬೆಳೆ ನಾವು ಪ್ಲಾಂಟೇಶನ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸರ್ ಬೆಳೆ. ರೋಗ ಅಂತೂ ಯಾವ್ದು ಬರೋದೇ ಇಲ್ಲ ಸರ್ ಇದಕ್ಕೆ. ನೋಡಿ ಸರ್, ಈಗ ಎಲ್ಲ ಬೆಳೆ ಮುಗಿದ್ರು ಇನ್ನು ಬೆಳೆ ಚೆನ್ನಾಗಿದೆ, ಇನ್ನೂ ಇದೆ ಸರ್.
ಅಲ್ಲ, ಕಟಾವ್ ಆಗಿದೆಯಾ?
ಅದು ಕಟಾವ್ ಆಗಿದೆ ಸರ್, ಆಲ್ರೆಡಿ ಕಟಾವ್ ಆಗಿದೆ ಸರ್.
ಹಾ.
ಈಗ 2 ತಿಂಗಳಾಯ್ತು ಸರ್ ಕಟಾವ್ ಆಗಿ.
ಒಂದ್ ಗಿಡದಲ್ಲಿ ಎಷ್ಟು ಕೆಜಿ ಬಿಡ್ಬೋದು ಸರ್?
ಸರ್ ಏನಿಲ್ಲ ಅಂದ್ರೂ 250 ಹಣ್ಣು ಬರ್ತದೆ ಸರ್ ಒಂದು ಗಿಡಕ್ಕ.
ಹಾ.
ನಮ್ಗೆ ಅಂದಾಜ್ ಅಂದ್ರು ಏನಿಲ್ಲ ಅಂದ್ರೆ 10 ಕೆಜಿ 8 ಕೆಜಿ ತನಕ ಬಂದೇ ಬರ್ತದೆ ಸರ್ ಗಿಡಕ್ಕೆ. ವರ್ಷ ವರ್ಷ ಪ್ರೂನಿಂಗ್ ಮಾಡ್ತೀವಿ ಸರ್. ಮತ್ತೆ ಇದನ್ನ ಪ್ರೂನಿಂಗ್ ಸರ್ ಕಟ್ ಮಾಡ್ಕೋಬೇಕು ಸರ್.
ಸರ್, ಪ್ರೂನಿಂಗ್ ಅಂದ್ರೆ ಯಾವ ತರ ಸರ್ ಅದು?
ಯಾಕಂತಂದ್ರೆ ಉದ್ದಕ್ಕೆ ಹೋಗ್ಬಿಡುತ್ತೆ ಸರ್ ಗಿಡ.
ಹಾ ಹಾ.
ಉದ್ದಕ್ಕೆ ಹೋದ್ರೆ ಕಾಯಿ ಬರಲ್ಲ ಸರ್, ಬೆಳೆ ಬರಲ್ಲ.
ಹ್ಮ್.
ನಾವು ಸರ್ ಪ್ರೂನಿಂಗ್ ಮಾಡಿರ್ತೀವಿ ಸರ್ ನಾವಿಲ್ಲಿ.
ಹಾ.
ಎಲ್ಲ ಪ್ರೂನಿಂಗ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿ ಬರುತ್ತೆ ಸರ್. ಇಲ್ಲ ಇವೆಲ್ಲ ಬಂದಾಗ ಮತ್ತೆ ಒಂದು ಬೆಳೆ ಆದ್ಮೇಲೆ ಮತ್ತೆ ಪ್ರೂನಿಂಗ್ ಮಾಡಿದ್ರೆ ಮತ್ತೆ ಬರ್ತದೆ ಸರ್.
ಹ್ಮ್ ಹ್ಮ್. ಅಂದ್ರೆ ನಾವ್ ಹೆಂಗ್ ಪ್ರೂನಿಂಗ್ ಮಾಡಿದ್ರೆ ಅಷ್ಟು ಹೈಟ್ ಬೆಳೆ ಎಲ್ಲ ಬೆಳೆ ಬರುತ್ತೆ.
ಅಷ್ಟು ಬೆಳೆ ಬರುತ್ತೆ ಸರ್ ನಮಗೆ. ಎಷ್ಟೆಷ್ಟು ಕೊಂಬೆ ಬರ್ತಾವಲ್ಲ ಸರ್, ಅಷ್ಟು ಬೆಳೆ ಬರುತ್ತೆ ಸರ್ ನಮ್ಗೆ ಇದು.
ಸರ್, ಇದು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್?
ಸರ್ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ ಸರ್ ಇದಕ್ಕ. ಲಾಸ್ಟ್ ಏನು ಎಷ್ಟು ಕಡಿಮೆ ಹೋಗುತ್ತಂದ್ರೂ 80 ರೂಪಾಯಿ ಕೆಜಿ ಹೋಗುತ್ತೆ ಸರ್. ಇನ್ನು ಕಡಿಮೆ ರೇಟ್ ಅಂತಂದ್ರು ಸರ್ ಇಲ್ಲಿ.
ನೀವೇ ಕೊಡ್ತೀರಾ ಏನು ಅವರೇ ಬಂದು ತಗೊಂಡ್ ಹೋಗ್ತಾರೆ ಸರ್?
ಸರ್ ನಾವೀಗ ಸದ್ಯಕ್ಕೆ ನಾವೇ ಕೊಡ್ತೀವಿ ಸರ್. ಯಾಕಂದ್ರೆ ಡೈಲಿ ರಾಯಚೂರು ಹೋಗೋ ಕೆಲಸ ವರ್ಕ್ ಮ್ಯಾಗ ಹೋಗ್ತಿರ್ತಲ್ಲ ಸರ್. ಈಗ ನಾವೇ ಕೊಡ್ತೀವಿ, ಅವರೇ ಬರ್ತೀವಿ ಅಂತ ಅಂತಾರೆ ಸರ್. ಬಟ್ ರೇಟ್ ಕಡಿಮೆ ಕೇಳ್ತಾರಂತ ನಾವೇ ಹೋಗಿ ಕೊಡ್ತೀವಿ ಸರ್ ಅವ್ರಿಗೆ.
ಸರ್, ಇದು ಹಣ್ಣನ್ನ ಏನಕ್ಕೆ ಉಪಯೋಗಿಸುತ್ತಾರೆ ಸರ್?
ಸರ್ ಇದು ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ ಸರ್ ಇದು. ಇನ್ನೊಂದು ಡೈಜೆಷನ್ ಚೆನ್ನಾಗಾಗುತ್ತೆ ಸರ್ ಈ ಹಣ್ಣಿಂದ. ಬರೀ ಹೊಟ್ಟೆಗೆ ತಿಂದ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ ಸರ್ ಇದು. ಇನ್ನೂ ಜಾಸ್ತಿ ಹೇಳ್ಬೇಕಂತಂದ್ರೆ ಪ್ರೆಗ್ನೆನ್ಸಿ ಜಾಸ್ತಿ ಸರ್ ಯೂಸ್ ಮಾಡೋದು. ಸ್ವಲ್ಪ ಬ್ಲಡ್ ಜಾಸ್ತಿ ಆಗ್ಬೇಕಂತೇಳಿ ಪ್ರೆಗ್ನೆನ್ಸಿ ಇದ್ದವ್ರು ಬಹಳ ಯೂಸ್ ಮಾಡ್ತಾರೆ ಸರ್ ಇದನ್ನ. ಈ ತರ ಸರ್ ಪ್ರೂನಿಂಗ್ ಈ ತರ ಸರ್.
ಹಾ ಹಾ.
ಸರ್ ಇಲ್ಲಿ ಚೂಟ್ಬೇಕು ಸರ್ ನಾವ್ ಏನಿದ್ರು.
ಹಾ.
ಇಲ್ಲಿ ತೆಗೆದ್ರೆ ಚೆನ್ನಾಗಿರಲ್ಲ ಸರ್ ಹಣ್ಣು. ಯಾವಾಗ್ಲೂ ನಾವು ಮಾರ್ಕೆಟಿಂಗ್ ಮಾಡ್ತಂದ್ರೆ ಇಲ್ಲೇ ಇದು ಮಾಡೋದು ಸರ್, ಇದು ಚೂಟ್ ಮಾಡೋದು. ನೋಡಿ ಸರ್, ಇದು 0% ಕೆಮಿಕಲ್ ಸರ್. ಹುಳ ಗಿಳ ಏನೂ ಇರಲ್ಲ ಸರ್ ಇಲ್ಲಿ. ನೋಡಿ ಸರ್, ನಮ್ಮ ರೈತರು ಸ್ವಲ್ಪ ತಿಂದು ನೋಡ್ತಾರ ನೋಡಿ ಸರ್.
ಸರ್, ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್.
ಚೆನ್ನಾಗಿದೆ. ನಾವು ಯಾವಾಗಲೂ ಇಲ್ಲಿ ದುಡ್ಡು ಕೊಟ್ಟು ತಗೊಂಡು ಹೋಗ್ತೀವಿ ಸರ್.
ಹಾ ಹಾ ಹಾ.
ಪ್ರೆಗ್ನೆನ್ಸಿ ಇದ್ದವ್ರಿಗೆ ನಮ್ಮ ವೈಫ್ ತಗೊಂಡು ಹೋಗ್ತೀನಿ ಸರ್.
ಹಾ ಹಾ.
ಚಲೋ ಸರ್.
ಸರ್ ಇದು ಹ್ಮ್ ಹ್ಮ್.
ಚಲೋ ಟೇಸ್ಟ್ ಚಲೋ ಸರ್. ಏನು ಎಣ್ಣೆ ಎಣ್ಣೆ ಏನು ಹೊಡೆದ, ಪ್ಯೂರ್ ಆರ್ಗಾನಿಕ್.
ಸರ್, ಇಲ್ಲಿ ಹಳ್ಳಿಯಲ್ಲಿ ಬಂದೆಲ್ಲ ತಗೊಂಡ್ ಹೋಗ್ತಾರ?
ಹಾ, ಬಂದು ತಗೊಂಡ್ ಹೋಗ್ತಾರೆ ಸರ್. ಇಲ್ಲಿ ಹೊಲದಲ್ಲೇ ತಗೊಂಡ್ ಹೋಗ್ತಾರೆ ಸರ್ ಬಂದು. ನಮ್ಮೂರು ಸ್ಕೂಲ್ ಮೇಷ್ಟ್ರ ಆಗ್ಲಿ ಎಲ್ಲ ಗೌರ್ಮೆಂಟ್ ಎಂಪ್ಲಾಯ್ಸ್ ಬಂದು ಇಲ್ಲೇ ಬಂದು ಹೋಯ್ತಾರೆ ಸರ್ ಅವ್ರು ಬಂದು.
ಹ್ಮ್.
ಅವ್ರಿಗೆ
ನಿಮಗೆ ಮಾರ್ಕೆಟಿಂಗ್ ಯಾವತ್ತೂ ಸಮಸ್ಯೆ ಅನ್ಸಿಲ್ಲ?
ಸಮಸ್ಯೆ ಅನ್ಸಿಲ್ಲ ಸರ್ ಮಾರ್ಕೆಟಿಂಗ್ ಇದರಲ್ಲಿ ಮಾತ್ರ ಸಮಸ್ಯೆನೇ ಇಲ್ಲ ಸರ್.
ಹಾ ಹಾ. ಹಾ.
ನಾವು ಇದ್ದಲ್ಲಿ ಬಂದು ತಗೊಂಡ್ ಹೋಗ್ತಾರೆ ಸರ್ ಇದ್ರಲ್ಲಿ ಮಾತ್ರ. ಟೇಸ್ಟ್ ಅಷ್ಟು ಚೆನ್ನಾಗಿದೆ ಸರ್ ಟೇಸ್ಟ್. ಇದರಲ್ಲಿ ಇನ್ನೂ ವೆರೈಟೀಸ್ ಬರ್ತದೆ ಸರ್ ಬೇರೆ ಬೇರೆ. ಬಟ್ ನಮ್ ವೆರೈಟೀಸ್ ಬಂದು ಇದು ದಶರಥ್ ಅಂತ ಸರ್. ಇದು ನಮ್ ಕ್ಲೈಮೇಟ್ಗೆ ಕರೆಕ್ಟ್ ಸೂಟ್ ಆಗುತ್ತೆ ಸರ್ ದಶರಥ್ ಇದು.
ಸರ್,
ಇನ್ನೊಂದು ಬೇರೆ ತಳಿನೂ ಹಾಕಿದಾರೆ ಸರ್ ಬೇರೆಯವ್ರು ನಮ್ಮವರು, ಬಟ್ ಅದು ಫೇಲ್ ಆಗಿದೆ ಸರ್ ನಮ್ಮೂರಲ್ಲಿ.
ಯಾವ ತಳಿ ಸರ್ ಅದು?
ಅದು ತಳಿ ಹೆಸರು ಗೊತ್ತಿಲ್ಲ ಸರ್, ಬಟ್ ದಶರಥ್ ಒಂದು ಕರೆಕ್ಟ್ ಒಂದು ಕುಂತ ಸರ್ ಅದು. ಅಂದ್ರೆ ಅದು ಗ್ರೀನ್ ಅಂಜೂರ ಬರುತ್ತೆ ಸರ್ ಅವ್ರದ್ದು. ನಮ್ದು ಇದು ಏನಿದ್ರು ಸ್ವಲ್ಪ ಪಿಂಕ್ ಕಲರ್ ಇದು ಬರುತ್ತೆ ಸರ್, ಇದು ಲೈಟ್ ಡಾರ್ಕ್ ಬರುತ್ತೆ ಸರ್ ನಮ್ದು. ಅವ್ರದ್ದು ಪೂರಾ ಗ್ರೀನ್ ಇರುತ್ತೆ ಸರ್ ಅದು. ಬಟ್ ಚೆನ್ನಾಗಿ ನಮ್ಮ ಕ್ಲೈಮೇಟ್ ಕರೆಕ್ಟ್ ಸೆಟ್ ಆಗಿಲ್ಲ ಸರ್ ಅದು.
ಸರ್, ಇದು ಯಾವ ಕ್ಲೈಮೇಟ್ ಅಲ್ಲಾದ್ರೂ ಬೆಳಿಬೋದಾ?
ಬೆಳೆ ಅಂದ್ರೆ ಒಂದೊಂದು ಕ್ಲೈಮೇಟ್ ಒಂದೊಂದು ವೆರೈಟೀಸ್ ಚೆನ್ನಾಗಿ ಕುಂದ್ರು ಸರ್. ನಮ್ಮ ಕ್ಲೈಮೇಟ್ ಅಂತಂದ್ರು ದಶರಥ್ ಚೆನ್ನಾಗಿದೆ ಸರ್.
ಬೇರೆ ಗ್ರೀನ್ ಅಂಜೂರ ಹಾಕಿದ್ರೆ ಸರ್, ಬಟ್ ಅದು ಫೇಲ್ ಆಗಿತ್ತು ಸರ್.
ಸರ್, ಇದು ನೀವು ಅಂಜೂರನ್ನ ಕೃಷಿ ಫಸ್ಟ್ ಟೈಮ್ ಮಾಡಿರೋದಾ?
ಫಸ್ಟ್ ಟೈಮ್ ಸರ್ ಮಾಡಿರೋದು.
ಹಾ ಹಾ ಫಸ್ಟ್ ಟೈಮಲ್ಲೇ ಯಶಸ್ಸು ಕಂಡಿರ?
ಫಸ್ಟ್ ಟೈಮ್ ಅಲ್ಲಿ ಚೆನ್ನಾಗಾಗಿದೆ ಸರ್ ನಮ್ಗೆ. ವರ್ಷಕ್ಕೆ ಎರಡು ಬೆಳೆ ಅಲ್ಲ ಸರ್, ಚೆನ್ನಾಗಿ ಬರುತ್ತೆ ಸರ್ ಹೆಂಗಿದ್ರು.
ವರ್ಷಕ್ಕೆ ಎರಡು ಬೆಳೆ.
ವರ್ಷಕ್ಕೆ ಎರಡು ಬೆಳೆ ಸರ್ ಇದು. ಏನಿದ್ರು ನಾವು 2 ತಿಂಗಳು ಕಟಾವ್ ಮಾಡಕ್ಕೆ ಸರ್, ಒಂದಿನ ಬಿಟ್ಟು ಒಂದಿನ. ನಮ್ಗೆ 150 ಗಿಡ ಹಾಕಿದೀನಿ ಸರ್ ಟೋಟಲ್ 6 ಎಕರೆಯಲ್ಲಿ. ನಮ್ಗೆ ಡೇಲಿ 10 ಕೆಜಿ ಬರುತ್ತೆ ಸರ್ ಇದು ಅಂಜೂರ.
ಎಲ್ಲಿ?
ಡೇಲಿ 10 ಕೆಜಿ, 2 ತಿಂಗಳು ಕಟಾವ್ ಮಾಡ್ತಾರೆ ಸರ್, ಒಂದಿನ ಬಿಟ್ಟು ಒಂದಿನ.
ಒಂದಿನ.
ಚೆನ್ನಾಗಿದೆ ಸರ್, ಮಾಡ್ಕೊಂಡವರಿಗೆ ಚೆನ್ನಾಗಿದೆ ಸರ್. ಯಾಕಂತಂದ್ರೆ ನಾವು ಎಲ್ಲ ಸಮಗ್ರ ಮಾಡಿದಿನಲ್ಲ ಸರ್, ಚೆನ್ನಾಗಿದೆ ಸರ್. 8 ವರ್ಷ ಬರುತ್ತೆ ಸರ್ ನಮ್ ಗಿಡ ಇದು. ಯಾಕಂದ್ರೆ ಮಾವು ಮಿಡಲ್ ಹಾಕಿದೀನಿ ಸರ್ ನನಗ. ಅಂದ್ರೆ ಮಾವು ಸ್ವಲ್ಪ ಲೇಟ್ ಆಗಿ ಬರುತ್ತೆ ಸರ್, 5 ವರ್ಷ ಕಾಯ್ಬೇಕಾಗುತ್ತೆ ಸರ್ ಮಾವಿಗೆ. ಅದಕ್ಕೆ ಅಷ್ಟು ವರ್ಷ ಯಾಕೆ ಕಾಯ್ಬೇಕಂತೇಳಿ ಮಿಡಿಲ್ ಹಾಕಿದ್ದೀನಿ ಸರ್ ನಾನು ಇದನ್ನ.
ಗಿಡದಿಂದ ಗಿಡಕ್ಕೆ ಎಷ್ಟು ಸರ್ ಅಂತರ?
ಸರ್ ಗಿಡದಿಂದ ಗಿಡಕ್ಕೆ 8 ಫೀಟ್ ಸರ್ ಇದು. ಮತ್ತೆ ಈ ಗಿಡದಿಂದ ಈ ಗಿಡಕ್ಕೆ 12 ಫೀಟ್ ಸರ್. ಇಲ್ಲಿ ಪೇಳೆ ಹಾಕಿದ್ದೀನಿ ಸರ್, ಇಲ್ಲಿ ಪೇಳೆ ಹಾಕಿದ್ದೀನಿ ಸರ್. ಸರ್ ಇದು ನಮ್ಮ ಸೈಡಲ್ಲಿ ಇದು ಹತ್ತೆಹಣ್ಣು ಅಂತಾರೆ ಸರ್, ಇದನ್ನ ಅಂಜೂರ ಅಂತೀವಿ ಸರ್ ನಾವು. ಹತ್ತೆಹಣ್ಣು ಅಂಜೂರ ಎರಡು ಅಂತೀವಿ ಸರ್ ನಾವು ನಮ್ಮ ಸೈಡ್.
ಸರ್, ಎಷ್ಟು ದಿನ ಬಾಳಿಕೆ ಬರುತ್ತೆ ಸರ್ ಈ ಗಿಡ?
ಸರ್ ಇದು 8 ವರ್ಷ ಬರುತ್ತೆ ಸರ್ ನಮ್ಗೆ. 8 ವರ್ಷದಲ್ಲಿ 16 ಬೆಳೆ ತೆಗಿಬೋದು ಸರ್ ನಾವು ಚೆನ್ನಾಗಿ.
ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ ಸರ್?
ಸರ್ ಇದು 2 ಕಟಾವು ಅಲ್ಲ ಸರ್, ಇದು ಒಂದು ಕಟಾವು ನಮ್ಗೆ 65,000 ಬರುತ್ತೆ ಸರ್.
ಹೌದು.
ವರ್ಷಕ್ಕೆ 1,30,000 ಬಂದು ಬರುತ್ತೆ ಸರ್ ನಮ್ಗೆ.
ಈಗ ನೀವು ಈಗಿನ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಹತ್ತಿ ಹಣ್ಣು ಬಗ್ಗೆ?
ಸರ್ ಹತ್ತೆಹಣ್ಣು ನೀರಿದ್ದವರು ಚೆನ್ನಾಗಿದೆ ಸರ್ ಮಾಡ್ಲಿಕ್ಕೆ. 0% ಮೇಂಟೆನೆನ್ಸ್ ಸರ್ ಇಲ್ಲಿ ಮಾಡೋದು. ನೀರೊಂದಿದ್ರೆ ಸಾಕು ಸರ್, ಇದಕ್ಕೆ ಏನು ಔಷಧಿ ಸಿಂಪಡಣೆ ಮಾಡೋದು, ಔಷಧಿ ಹಾಕೋದು ಅವಶ್ಯಕತೆನೇ ಇಲ್ಲ ಸರ್ ಇದಕ್ಕೆ. ನೀರಿದ್ರೇನೆ ಬಹಳ ಚೆನ್ನಾಗಿ ಬರುತ್ತೆ ಸರ್ ಬೆಳೆ ಅಂತ.
ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು sir.
Sir thank you sir, ಧನ್ಯವಾದ.